Chetak TV ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಛದ್ಮವೇಷ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಸಾಹಿತ್ಯ ಸುರೇಶ್ ವಾಗ್ಮೋಡೆ, ಅಥಣಿ ತಾಲೂಕಿನ ಮುರಗುಂಡಿ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಮುರಗುಂಡಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಜರುಗಿತು. ಮುರಗುಂಡಿ ಕ್ಲಸ್ಟರ್ ಮಟ್ಟದ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕ್ಲಸ್ಟರ್ ಸಿಆರ್ಪಿಗಳಾದ ಯುವ ಉತ್ಸಾಹಿ ಅಧಿಕಾರಿಗಳು ವಿಶುಕುಮಾರ್ ಮಾಳಿ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಶ್ವಿನಿ ಕಾಟ್ಕರ್, ಗ್ರಾಮ ಪಂಚಾಯತ್ ಸದಸ್ಯರು ನೀಲಾ ಕರೆಸಿದ್ದಗೋಳ, ಮುತ್ತಪ್ಪ ಮುಗಾಡಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಸಂತೋಷ್ ನಿಡೋಣಿ, ಭಾರತ ಮಾತಾ ಕಾಲೇಜು ಪ್ರಾಚಾರ್ಯ ಅಜಿತ್ ಗಸ್ತಿ, ಸರ್ಕಾರಿ ಪ್ರೌಢಶಾಲೆಯ ಎಚ್ ಎಂ ಕಡಾಕಡಿ ಒಡೆಯರಟ್ಟಿ ಶಾಲೆಯ ಪ್ರಧಾನ ಗುರುಗಳಾದ ಕಲ್ಲಪ್ಪ ಬೆಳಗಲಿ ಉಪಸ್ಥಿತರಿದ್ದರು. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಸಾಹಿತ್ಯ ಸುರೇಶ್ ವಾಗ್ಮೋಡೆ ಇವಳು ಛದ್ಮವೇಷ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡು ತಾಲೂಕಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಎಸ್ಡಿಎಂಸಿ ಉಪಾಧ್ಯಕ್ಷರು ಸುರೇಶ್ ಪರಮಾನಟ್ಟಿ ಹಾಗೂ ಸಂತೋಷ್ ಸನಮುರಿ, ಸುನೀಲ್ ಸೇಡ್ಬಾಳೆ, ಮುರಳೀಧರ್ ಕಾಳೇಳಿ, ರಾಜು ಗಸ್ತಿ, ಸಂಜು ಜಂಬಗಿ, ಕುಮಾರ ಸನದಿ, ರಾಮು ನರೋಟಿ, ವಿಠಲ್ ಜೇಂಡೆ, ಶ್ರೀಮತಿ ಎಸ್ ಎಲ್ ವಾಗ್ಮೋಡೆ, ಮಾಲಾ ಮಹೇಶ್ ಪರಮಾನಟ್ಟಿ, ರೂಪಾ ಬೆಳಕೋಡ, ಲಕ್ಷ್ಮೀ ತಳವಾರ, ರಾಜಶ್ರೀ ಡೊಳ್ಳಿ, ಸುಂದ್ರವ್ವ ಮುದಕಪ್ಕೋಳ್ ಹಾಗೂ ರೈತ ಸಂಘದ ಅಧ್ಯಕ್ಷರು ದಶರಥ ನಾಯಕ, ಕಲಾವಿದರಾದ ಮುರಗಪ್ಪ ಪಾಟೀಲ್, ಅಜಿತ್ ಬೆಳ್ಳಂಕಿ, ಪ್ರಕಾಶ್ ದೇವಕತೆ ಮತ್ತು ಶಾಲೆಯ ಪ್ರಧಾನ ಗುರುಮಾತೆ ಕೆ ಟಿ ಮಾಳಿ ಸಹ ಶಿಕ್ಷಕರಾದ ಸುನಂದ ಹಂಚಿನಾಳ್, ಮಾಲಾ ಕಲಾಟೆ, ವೀಣಾ ಗಾವಟೆ, ಭಾರತಿ ಕೊಪ್ಪ, ಸಾವಿತ್ರಿ ಹುಣಸಗಿ, ರೂಪಾ ಶೆಟ್ಟೆನ್ನವರ್, ಶಿಲ್ಪಾ ಮುಗಳಗೋಳ್, ಎಂ ಪಿ ಯಲಿಗೌಡ್, ಕೀರ್ತಿ ಹುಡೇದಾರ್, ವಿದ್ಯಾನಿಕೇತನ್ ಶಾಲೆಯ ಪ್ರಧಾನ ಗುರುಗಳಾದ ಅಪ್ಪು ಗರವ, ಅಂಗನವಾಡಿ ಶಿಕ್ಷಕಿಯರಾದ ವಿದ್ಯಾಶ್ರೀ ಕುಮಾರಗಸ್ತಿ ಹಾಗೂ ಸರೋಜಿನಿ ದೇವರಮನಿ ಹಾಗೂ ಗ್ರಾಮ ಯುವ ಸಮುದಾಯದ ಆದರ್ಶ ಗಸ್ತಿ ಮಾಣಿಕ್ರಾವ್ ಕರೆಸಿದ್ದಗೋಳ್, ಬಸಪ್ಪ ಕುಳಲಿ, ಶಾಲಿನಿ ಹೂವಿನವರ್ ಹಾಗೂ ಸಂಸ್ಕೃತಿ ವಾಗ್ಮೋಡೆ ಇವರೆಲ್ಲರೂ ಅಭಿನಂದಿಸಿದ್ದಾರೆ. ವರದಿಗಾರರು ಅಬ್ದುಲ್ ರೆಹಮಾನ್ ಸನದಿ.